ರಾಜು, ಏ ರಾಜು, ಎಲ್ಲಿ ಹಾಳಾಗೋದ್ನಪ್ಪ ಇವನು?
ಮೇಡಮ್.
ಎಷ್ಟೊತ್ತಾಯ್ತ್ರಿ ನನ್ ಕರ್ದು? ಎಷ್ಟೊತ್ತಿಗೆ ಬರೋದ್ ನೀವು?
ಮೇಡಮ್, ಅದು
ಇದು Kiran ಅಂತ ಆ ರೀ, ಇಂಥವ್ರನ್ನೆಲ್ಲ ಸ್ಕೂಲಿಗೆ ಸೇರಿಸ್ಕೊಂಡು ನಮ್ಮ ಸ್ಕೂಲ್ ಹೆಸರು ಹಾಳು ಮಾಡ್ತೀರಲ್ರಿ. ಆ ಅವ್ರ ಪೇರೆಂಟ್ಸ್ ಕರೀರಿ.
ಮೇಡಮ್, ಅವ್ರ ತಂದೆ ಒಬ್ರು ರೌಡಿ ಶೀಟರ್ ಮೇಡಮ್. ಅವನ್ನ ಸ್ಕೂಲಿಂದ ತೆಗ್ದಾಕಣ ಅಂದ್ರೆ ಅವರಪ್ಪ ತುಂಬ ಎದುರಿಸ್ತಾರೆ ಮೇಡಮ್.
ಅವ್ನ್ ಗೊಡ್ಡ ಬೆದ್ರಿಕೆಗೆಲ್ಲ ಹೆದರ್ಕೊಂಡ್ರೆ ನಮ್ಮ ಸ್ಕೂಲ್ ಹೆಸರು ಹಾಳಾಗುತ್ತೆ ರೀ. ಅವ್ನು ಯಾವನ್ನಾದ್ರೂ ನನಗೇನ್ರಿ? ಕರ್ಸ್ರಿ ಅವನ್ನ, ಮಾತಾಡ್ತೀನಿ ನಾನು. ಕರ್ಸ್ರಿ, ಮಾತಾಡ್ತೀನಿ.
May I come in, madam?
Comment. ಯಾಕೋ ಓದಕ್ಕಾಗಲ್ವಾ ನಿಂಗೆ? ಓದಕ್ಕೆ ಇಷ್ಟ ಇಲ್ಲ ಅಂದ್ರೆ ಸ್ಕೂಲ್ಗೆ ಯಾಕೆ ಬರ್ತೀರಾ? ಹೌದು, ಮನೇಲಿ ಅಪ್ಪ ಏನ್ ಮಾಡ್ತಾರೆ? ಇನ್ನು ಹತ್ತು ನಿಮಿಷದಲ್ಲಿ ನಿಮ್ ಪೇರೆಂಟ್ಸ್ ಇಲ್ಲಿ ಇರ್ಬೇಕು.
ಸರಿ.
ಏ ರಾಜು ಸರ್, ಬನ್ರಿ. ನೀವೇನೇ ಇವರಪ್ಪ?
ಹಾಂ ಮ್ಯಾಮ್, ನಾನೇ.
ಏನ್ರಿ ಮನೇಲಿ ಏನ್ ಕತ್ತ ಕಾಯ್ತಾನ ಅವನು? ಓದಕ್ಕಾಗಲ್ವಾ? ಸ್ಕೂಲ್ ನೆಮ್ಮದಿ ಹಾಳು ಮಾಡ್ತಾರಲ್ರಿ ಇವರೆಲ್ಲ ಬಂದು. ಏನ್ ಅನ್ಕೊಂಡಿದ್ದೀರಾ ನೀವು? ಟೀಚರ್ಸ್ಗೆಲ್ಲ ಟಾರ್ಚರ್ ಇವರಿಂದ.
ಇವಾಗ ಹೇಳಿ ಮ್ಯಾಮ್.
ಏನ್ರಿ ನಿಮ್ಮ ಮಗನ್ ಏನ್ರಿ ಇದು?
ಆಮೇಲೆ ಮ್ಯಾಮ್, ರೌಡಿಸಮ್ಗಳಿದೆಲ್ಲ ಬೇಕು ಬೇಕು.
ಎತ್ಕೊಳ್ರಿ.
ಎತ್ಕೊಳಕ್ಕಾಗಲ್ಲ ಮ್ಯಾಮ್. ಇವಾಗ ಹೇಳಿ ಮೇಡಮ್, ನಮ್ಮ ಹುಡುಗ ಪಾಸ್ ಆಗೋನೋ ಫೇಲ್ ಆಗೋನೋ?
ಏನು ಫೇಲು ರೀ.
ಏನ, ನಮ್ಮ ಮಗ ಫೇಲಾ? ಏನ?
ಪಾಸ್ ಆಗವನೆ, ಪಾಸ್ ಆಗಿದ್ದಾನೆ.
ಮ್ಯಾಮ್, ಕನ್ನಡದಲ್ಲಿ ಎಷ್ಟು ತೆಗ್ದವನೆ?
ಕನ್ನಡ ಮೂರು ನೂರು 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 ಅಂದೇ ರೀ.
ನನ್ನ ಮಗ ಇಂಗ್ಲೀಷ್ ಇಂಗ್ಲೀಷ್ ಅದೇ ಆಂಗ್ಲ ಆಂಗ್ಲ ಭಾಷೆ ಅಂತಾರಲ್ಲ ಮ್ಯಾಮ್, ಅದ್ರಲ್ಲಿ ಎಷ್ಟು ತಗೊಂಡವನೆ?
ಅದರಲ್ಲಿ ಝೀರೋ. ಇಲ್ಲ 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 ಇಲ್ಲ, ನೂರಕ್ಕೆ ನೂರು ತೆಗ್ದಿದ್ದಾನ್ರಿ.
ಮಗನೇ ಬದುಕೊಂಡೆ. ಮ್ಯಾಮ್, ಅದು ಗಣಿತ ಗಣಿತದಲ್ಲಿ ಎಷ್ಟು ಮೇಡಮ್?
ಒಂಬತ್ತು
ಏ, ಒಂಬತ್ತ?
ತೊಂಬತ್ತು ಅಂದೆ.
ಎಲ್ಲ ಏನ್ ಹತ್ತು ಮಾರ್ಕ್ಸ್ ಎಲ್ಲ ಎಲ್ಲ ಹತ್ತೆಲ್ಲ ಆಯ್ತಾ? ಹೆಂಗ ಹೊಡೆದ್ರೆ?
ನಾನು ಕೊಡ್ತೀನಿ ರೀ, ನಾನು ಕೊಡ್ತೀನಿ.
ಆ ಓಕೆ ಮೇಡಮ್, ಓಕೆ. ಅದು ಸಮಾಜ, ಅದು ಅದೆಲ್ಲ ಅದು ಸಮಾಜ ಅಂತಾರಲ್ಲ ಅದ, ಆ ಸಮಾಜ ಸಮಾಜ ಎಷ್ಟು ತೆಗ್ದ ಮ್ಯಾಮ್ ಅವನು?
ಎಲ್ಲದರಲ್ಲೂ out of out.
Okay ma'am, out of ತೆಗ್ದವನೆ. ನಮ್ಮ ಮಗ ಎಷ್ಟನೇ ರ್ಯಾಂಕ್ ಮ್ಯಾಮ್? ಮಗ ಎಷ್ಟನೇ ರ್ಯಾಂಕು?
ರ್ಯಾಂಕ ಮೂರನೇ ರ್ಯಾಂಕ್.
ಮೂರನೇ ರ್ಯಾಂಕ? ಏಯ್!
ಈ ಮೊದಲನೇ ರ್ಯಾಂಕು ನಾನೇ ಕೊಡ್ತೀನಿ ಬಿಡಿ.
ಮಾಸ್ಕು ಚೆನ್ನಾಗಿ ತೆಗಿಬೇಕು, ಸರಿನಾ?
ಅದು ಇದು ಉಟ್ಕೊಳ್ಳಿ.
ಆ ಅಪ್ಪ, ಅದು ಮಾಸ್ಕ್ ಅಲ್ಲ, ಮಾರ್ಕ್ಸ್.
ಹ್ಞೂ, ಅದೇ ಅದೇ. ಇಷ್ಟೆಲ್ಲ ಮಾರ್ಕ್ಸ್ ತೊಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ಯಾ. ಆ, ನಿಮ್ಮವ್ವ ನಿನ್ಗೋಸ್ಕರ ಬಾ ಬಿಸಿ ಇಟ್ಟು ನಾಟಿ ಕೋಳಿ ಸಾರು ಮಾಡೋಳೆ. ನಡಿ ನಡಿ, ಉಣ್ಕ ಮನೆಗೆ ನಡಿ.
ರಾಜು, ಬನ್ರಿ ಇಲ್ಲಿ. ಎಲ್ಲ ಎಲ್ಲ ಹಾಳಾಗೋದ್ರಿ.
ಮೇಡಮ್, ಹೇಳಿ ಮೇಡಮ್.